ಲಕ್ಷ್ಮೀ ಅಕ್ಕ, ಏನ್ ಸಮಾಚಾರ? ಹೆಂಗೆ ಮಾಡ್ತಾ ಇದ್ದೀರಾ? ಊಟಗೆ ಆಯ್ತಾ? ಹ್ಞೂ ಕಣೆ ಬನು, ಊಟ ಆತಮ್ಮ, ಇವಾಗಿನ ಉಂಡು ವರಕ್ ಬಂದಮ್ಮ. ನಿಂದಾತಿ? ಹ್ಞೂ ಆಯ್ತು ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಕೂಡ ಊಟಗೆ ಆಯ್ತು. ಈ ಕಡೆ ಬಂದೆ ಸುಮ್ಮನೆ ನಿಮ್ದಕ್ಕೆ ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ಕೊಂಡು ಹೋಗೋಣ ಅಂತ ಹೇಳಿ. ಹಾ, ನಮ್ದಕ್ಕೆ ಕೂಡ ಬೇಜಾರ್ಗೆ ಆಗ್ತಾ ಇತ್ತು, ಸುಮ್ಮನೆ ಬಂದೆ ಮಾತಾಡ್ಲಿಕ್ಕೆ. ಹಾ ಲಕ್ಷ್ಮೀ ಅಕ್ಕ, ರಿಂಗ್ ಆಗ್ತಿದೆ ನೋಡಿ ನಿಮ್ದು ಫೋನು. ಯಾರೋ ಫೋನ್ ಮಾಡಿದ್ದಾರೆ, ರಿಸೀವ್ ಮಾಡಿ ಮಾತಾಡಿ. ಹಲೋ, ಯಾರು?
ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ, ಚಂದನದ ಗೊಂಬೆ.
ಏಕೋ ಕಾಣೆ ನನ್ಗೆ ನಾಚಿಕೆಯಾಗುತ್ತೆ, ತುಂಬಾ ನಾಚಿಕೆಯಾಗುತ್ತೆ, ಅಯ್ಯೋ ನಾಚಿಕೆಯಾಗುತ್ತೆ.
ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಯ ಹಾಗೆ, ನಾಸಿಕವು ಸಂಪಿಗೆಯಂತೆ, ನೀನಗಲುವು ಬಿರಿದಂತೆ, ನಾಸಿಕವು ಸಂಪಿಗೆಯಂತೆ, ನೀನಗಲುವು ಬಿರಿದಂತೆ, ಓ ಪ್ರಿಯತಮೇ ಸೋತೆನು ಸೋತೆ ನಾನು.
ಓ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ಓ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ. ಅಯ್ಯ, ಏನ್ಗೆ ಆಗಿದೆ ಈ ಲಕ್ಷ್ಮೀ ಅಕ್ಕಗೆ? ಫೋನ್ ರಿಸೀವ್ ಮಾಡಿ ಮಾತಾಡೋದ್ ಬಿಟ್ಟು ಹಾಡಿಗೆ ಹೇಳ್ತಾ ಇದಾರೆ. ಏನ್ಗೆ ಆಗಿದೆ? ಯಾರು ಫೋನ್ ಮಾಡಿರೋದು? ಅಯ್ಯ, ಏನ್ ಇವ್ರದಕ್ಕೆ ಏನು ಹುಚ್ಚಿಡ್ದಿದ್ಯಾ? ಈ ತರ ಹಾಡಿಗೆ ಹೇಳ್ತಾ ಇದಾರೆ ಫೋನಲ್ಲಿ, ಮಾತೆ ಹಾಡೋದ್ ಬಿಟ್ಟು ಸುಮ್ನೆ.
ಅಂತೂ ಡಾರ್ಲಿಂಗ್, ನನ್ನ ಹಾಡಿಗೆ ನೀನು ಧ್ವನಿ ಸೇರಿಸ್ತಾ ಇದೆಯಲ್ಲ. ಹಾ ಅಲ್ಲ, ಇಷ್ಟು ದಿನ ಎಲ್ಲೋಗ್ಬಿಟ್ಟಿದೆ? ಫೋನ್ ನಂಬರ್ ಚೇಂಜ್ ಮಾಡ್ಕೊಂಡು ನನ್ನೇ ಆಟ ಆಡಿಸ್ತೀಯಾ? ನೀನಂದ್ರೆ ನನಗೆ ಇಷ್ಟ ಇಲ್ಲ ಅಂತನಾ? ಈಗ ಗೊತ್ತಾಯ್ತು ಬಿಡು, ನಾನು ಅಂದ್ರೆ ನಿನ್ಗೆ ಎಷ್ಟು ಇಷ್ಟ ಅಂತನ. ಹಾ, ಇಷ್ಟ ಇಲ್ದಿದ್ರೆ ನಾನು ಹಾಡು ಹೇಳಿದ್ರೆ ನೀನು ಹಾಡು ಹೇಳ್ತಿದ್ದ? ಉಗಿದು ಫೋನ್ ಕಟ್ ಮಾಡ್ತಿದ್ದೆ ಇಷ್ಟೊತ್ತಿಗೆ. ನನಗೆ ಗೊತ್ತು ನೀನು ನಾನು ಅಂದ್ರೆ ನಿನಗೆ ತುಂಬಾ ಇಷ್ಟ. ನಾನು ಆಟ ಆಡ್ಸಕ್ಕೋಸ್ಕರನ ಫೋನ್ ನಂಬರ್ ಚೇಂಜ್ ಮಾಡ್ಕೊಂಡಿದ್ಯಾ ತಾನೇ?
ಡಾರ್ಲಿಂಗ? ಏ ಯಾವಳ ನಿನ್ ಡಾರ್ಲಿಂಗು? ಯಾರಿಗ್ ಫೋನ್ ಮಾಡಿದ್ಯಾ ನೀನು? ಮೈ ಮೇಲೆ ನೀಟಾಯ್ತೋ ಇಲ್ವೋ? ಸರಿಯಾಗಿ ನಂಬರ್ ಚೆಕ್ ಮಾಡ್ಕೆ. ಯಾವಳಿಗೆ ಮಾಡಕ್ ಹೋಗಿ ನನಗೆ ಮಾಡಕ್ ಮಾಡಿದ್ಯಲ್ಲ. ನಾನೇನೋ ಯಾವನೋ ಫೋನ್ ಮಾಡಿ ಹುಚ್ಚ ಮಗ ಹಾಡು ಹೇಳ್ತಾ ಇದ್ದೇನೆ ಅಂತ ಹೇಳಿ ನಾನು ಒಂದೆರಡು ಹಾಡು ಹೇಳ್ದೆ ಅಷ್ಟೇನೆ. ಹಾ
ಡಾರ್ಲಿಂಗ್, ಆಹಾ ಆ ಹಿಂಗೆಲ್ಲ ನಾ ವಾಯ್ಸ್ ಚೇಂಜ್ ಮಾಡಿ ಮಾತಾಡಿದ್ರೆ ನನಗೇನು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ನನಗೆ ಗೊತ್ತು ನೀನು ಡಾರ್ಲಿಂಗೇ, ನನ್ನ darling Chinnu. I love you Chinnu. ನನ್ನ ಮ್ಯಾಲ್ ಕೋಪನ ನಿನಗೆ, ಅದಕ್ಕೆ ಹಿಂಗೆಲ್ಲ ಬೈತಾ ಇದೀಯಾ ಅಲ್ವಾ? ಅಲ್ಲ ಡಾರ್ಲಿಂಗ್, ನಾನು ಒಂದು ವಾರದಿಂದ ನಿನಗೆ ಫೋನ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ನೀನು ನೋಡಿದ್ರೆ ನಿನ್ನ ನಂಬರ್ ಸ್ವಿಚ್ ಆಫ್ ಮಾಡ್ಕೊಂಡು ಬೇರೆ ನಂಬರ್ ಹಾಕೊಂಡಿದ್ಯಾ ನಿನ್ನ ಮೊಬೈಲ್ಗೆ. ನನಗೆ ನಿನ್ನ ನಂಬರ್ ಕಂಡಿಡಿಯೋಕ್ಕಾಗಲ್ಲ ಅನ್ಕೊಂಡ ನಾನು ಹೆಂಗೋ ಕಂಡಿಡ್ದು ನಿನಗೆ ಫೋನ್ ಮಾಡಿಬಿಟ್ಟಿದ್ದೀನಿ. ನೋಡ್ದಾ ನನ್ನ ಲವ್ ಎಷ್ಟು ಪವರ್ಫುಲ್ ಅಂತನಾ? ಈಗಲಾದ್ರೂ ಗೊತ್ತಾಯ್ತಾ?
ನಾನು ಎಂಥವನು ಅಂತನ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು, ನೀನು ದೊಡ್ಡ ಹುಚ್ಚು ನನ್ನ ಮಗ ಇರ್ಬೇಕು. ಅದಕ್ಕೆ ಯಾವಾಗ ಫೋನ್ ಮಾಡಕ್ ಹೋಗಿ ನನಗೆ ಮಾಡಿದ್ಯಾ? ಏಯ್ ಲೋಫರ್, ಯಾರಿಗೆ ಮಾಡಿದ್ಯಾ? ನಂಬರ ಚೆಕ್ ಮಾಡ್ಕೆ ಮೊದ್ಲು. ಅರೇ ಲಕ್ಷ್ಮೀ ಅಕ್ಕ, ಯಾಕೆ ಆಯ್ತಾ ಆ ತರ ಬೈತಾ ಇದೀರಾ? ಯಾರು ಫೋನ್ ಮಾಡಿರೋದು? ಹಾ, ಇಷ್ಟೊತ್ತು ಹಾಡಿಗೆ ಹೇಳ್ತಾ ಇದ್ದೆ, ಈಗ ನೋಡಿದ್ರೆ ಬೈತಾ ಇದೀಯಾ? ಅಯ್ಯೋ, ಯಾವನೋ ಏನೋ ಕಣಿ, ಯಾವನೋ ಲವ್ ಫೇಲ್ಯೂರ್ ಆಗಿರೋ ನೀನು ಅವ್ರ ಹುಡುಗಿಗೆ ಮಾಡಕ್ ಹೋಗಿ ನನಗೆ ಮಾಡ್ಯವನೇ ಮಿಸ್ ಆಗಿಲ್ಲ. ಹಾ, ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಇದ್ದಾನೆ, ಅದಕ್ಕೆ ಮಕ್ಕು ಕುಗಿತಾ ಇದ್ದೀನಿ. ನಂಬರ್ ಸರಿಯಾಗಿ ಚೆಕ್ ಮಾಡ್ಕ್ಯಾ ಅಂತ ಹೇಳಿ. ಹಾ ಹೌದಾ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ಮದ್ವೆಗೆ ಹಾಗೆ ಎರಡು ಮಕ್ಕಳಿಗೆ ಆಗಿದೆ ಅಂತ ಹೇಳು. ಕಟ್ ಮಾಡ್ತಾನೆ ಫೋನು. ಹಾ, ಯಾರೋ ಲವ್ ಫೇಲ್ಯೂರ್ ಆಗಿರ್ಬೇಕೇನೋ, ಅದಕ್ಕೆ ಹುಚ್ಚಿನಾಗಿ ಯಾವ್ದೋ ನಂಬರ್ ತಗೊಂಡು ನಿಮ್ದಕ್ಕೆ ಮಾಡ್ಬಿಟ್ಟಿದ್ದಾನೆ ಅನ್ಸುತ್ತೆ. ಹಾ
ಡಾರ್ಲಿಂಗ್, ನೀವಿಬ್ರು ಮಾತಾಡೋದು ಕೇಳಿಸ್ತಾ ಇದೆ. ನನಗೇನೆ ಯಾಮಾರಿಸ್ಬೇಕು ಅಂತೇಳಿ ಮದ್ವೆಯಾಗಿ ಎರಡು ಮಕ್ಳಿದೆ ಅಂತ ಹೇಳ್ಕೊಡ್ತಾ ಇದಾರೆ ನಿಮ್ಮ ಫ್ರೆಂಡು. ಹಾ ಆಹಾ ಈ ತರ ಆಟಗಳ ನಾನು ಎಷ್ಟು ಆಟ ಆಡಿಲ್ಲ. ನೀನು ನನ್ನ ಡಾರ್ಲಿಂಗೇ, ನನ್ನ ಚಿನ್ನೋನೆ. ಯಾರು ಏನೇ ಹೇಳಿದ್ರು ನೀನೇ ನನ್ನ ಡಾರ್ಲಿಂಗು, ನನಗೆ ಗೊತ್ತಿದೆ. ನನ್ನ ಯಾಮಾರ್ಸಕ್ ಬರ್ಬೇಡ್ರಿ ನೀನು ನಿನ್ನ ಫ್ರೆಂಡು ಸೇರ್ಕೊಂಡು. ಈಗಲೇ ಹೇಳು ಎಲ್ಲಿದ್ಯಾ ಅಂತೇಳಿ, ನಾನೇ ಬಂದ್ಬಿಡ್ತೀನಿ. ನಿನ್ಗೇನೇನು ಬೇಕೋ ಅದನ್ನೆಲ್ಲ ತಗೊಂಡು.
ಅಯ್ಯೋ ಲೇ ಮೆಂಟ್ಲು ನನ್ನ ಮಗನೇ, ನನಗೆ ಮದ್ವೆ ಆಗಿರೋದು ನಿಜಾನೇ. ನನಗೆ ಮದ್ವೆ ಆಗಿ ಅಲ್ಲಿ ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಗೈತೆ, ಎರಡು ಮಕ್ಕಳ ಇದಾವೆ. ಹಾ, ಸುಮ್ಮನೆ ಫೋನ್ ಕಟ್ ಮಾಡು. ಯಾವಳೋ ಏನೋ ನಿನ್ ಡಾರ್ಲಿಂಗು, ಸರಿಯಾಗಿ ಈ ನಂಬರ್ ಚೆಕ್ ಮಾಡು, ಚೆಕ್ ಮಾಡ್ಕೊಂಡು ಮಾಡು. ಹಾ, ಅವಳು ಯಾವನ್ ಜೊತೆಗೆ ಸುತ್ತರಿಯಕ್ ಹೋಗ್ಯವಳೋ ಏನೋ.
ಡಾರ್ಲಿಂಗ್, ನಿನ್ ಮೆಂಟ್ಲು ಅನ್ನು, ಹುಚ್ಚ ಅನ್ನು, ಲೂಸು ಅನ್ನು, ಏನಂದ್ರೂ ನಾನಂತೂ ನಿನ್ನ ಮಾತ್ರ ಮರೆಯಲ್ಲ ಡಾರ್ಲಿಂಗ್. ನೀನೇ ನನ್ನ ಲವರ್, ಜೀವನ ಪೂರ್ತಿನ ನಿನ್ ಜೊತೆನೇ ಇರಬೇಕು ನಾನು. ಹ್ಞೂ, ಎಲ್ಲಿದ್ಯಾ ಹೇಳು ಡಾರ್ಲಿಂಗ್, ಬೇಗ. ಈಗಲೇ ಬರ್ತೀನಿ. ನಿನ್ಗೇನೇನು ಬೇಕು ಹೇಳು, ಅದನ್ನೆಲ್ಲ ತಗೊಂಬರ್ತೀನಿ.
ಇವ್ನು ಯಾವ ಇವನು, ನಾನು ಹೇಳಿದ್ರು ನಂಬ್ತಾನೆ ಇಲ್ಲ. ನನಗೇನಾಗ್ಬೇಕಾಗೈತಿ, ಹೇಳ್ತೀನಿ ತಂದು ಕೊಡ್ಲೇಳು. ಹಾ ಲೇ ಲೂಸು, ನಾನು ಹೇಳ್ತೀನಿ ಅದನ್ನೆಲ್ಲನ ನಾನು ಕೊಡೋ ಅಡ್ರೆಸ್ಸಿಗೆ ತಗೊಂಬಂದ್ ಕೊಡು. ಹಾ, ಆಗ್ಲಾದ್ರೂ ಗೊತ್ತಾಗುತ್ತೆ ನಿನಗೆ ನಾನು ನಿಮ್ಮ ಹುಡುಗಿ ಅಲ್ಲ ಅಂತಾನೆ. ಹಾ
ಆಯ್ತು ಡಾರ್ಲಿಂಗ್, ನಿನ್ಗೇನೇನು ಬೇಕು ಹೇಳು, ಈಗಲೇ ತಗೊಂಬರ್ತೀನಿ.
ಅಲ್ಲ, ಬಿಟ್ಟಿ ಸಿಗುತ್ತೆ ಅಂತಂದ್ರೆ ನಾನು ಯಾಕೆ ಬೇಡ ಅಮ್ಮನ ಹೇಳು? ಹಾ, ನಿನ್ ಕರ್ಮ, ತಂದು ಕೊಡು, ನನಗೇನಾಗ್ಬೇಕಾಗೈತಿ. ಒಂದೇ ಒಂದ್ ಮೂರ್ ಕೆಜಿ ಚಿಕನು, ಆಮೇಲೆ ಒಂದ್ ಮೂರ್ ಕೆಜಿ ಮಟನ್, ಆಮೇಲೆ ಕಬಾಬ್ ಪೌಡ್ರು, ಆಮೇಲೆ ಫ್ರೈ ಪೌಡ್ರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇಷ್ಟನ್ನು ತಗೊಂಬ. ಹಾ, ಈ ಫೋನ್ ನಂಬರ್ ಈ ಇದೈತಲ್ಲ, ಈ ನಂಬರಿಗೆ ಮಾಡು. ಇಲ್ಲಿ ರಾಮನಹಳ್ಳಿಗೆ ಬಂದು ಲಕ್ಷ್ಮಿ ಅನ್ನೋರ ಮನೆ ಎಲ್ಲಿತ್ತೆ ಅಂತ ಹೇಳಿ ಕೇಳಿದ್ರೆ ಹೇಳ್ತಾರೆ, ಸೀದಾ ನಮ್ಮಂತ ತಾಂಬ. ಹಾ
ಆಹಾ ಡಾರ್ಲಿಂಗ್, ನಿನ್ನ ಹೆಸರು ಲಕ್ಷ್ಮಿ ಅಲ್ಲ ರಶ್ಮಿ ತಾನೇ? ಹಾ, ನನ್ನ ಹತ್ರನೇ ಬುರುಡೆ ಬಿಡ್ತೀಯಾ? ಹೆಸರು ಚೇಂಜ್ ಮಾಡಿದ್ರೆ ನಾನು ಬರಲ್ಲ ಅಲ್ಲಿಗೆ ಅಂತ ತಿಳ್ಕೊಂಡಿದೀಯಾ? ಬಂದೇ ಬರ್ತೀನಿ ನೀನು ಹೇಳಿದ್ದೆಲ್ಲ ತಗೊಂಡು. ಆದ್ರೆ ನೀನು ಮುಂಚೆ ಎಲ್ಲ ಇದನ್ನೆಲ್ಲ ಕೇಳ್ತಾ ಇರ್ಲಿಲ್ವಲ್ಲ? ನನಗೆ ಐಸ್ ಕ್ರೀಮ್ ತಗೊಂಬಾ, ಈ ಚಾಕ್ಲೇಟ್ ತಗೊಂಬಾ, ಕೇಕ್ ತಗೊಂಬಾ ಅಂತ ಹೇಳ್ತಾ ಇದ್ದೆ. ಈಗ ನೋಡಿದ್ರೆ ಚಿಕನು ಮಟನು ಕೇಳ್ತಾ ಇದೆಯಲ್ಲ ಚಿನ್ನು. ಹಾ, ಆದ್ರೂ ಪರವಾಗಿಲ್ಲ, ನಿನ್ಗೋಸ್ಕರ ತಗೊಂಬಂದೇ ಬರ್ತೀನಿ, ಕಾಯ್ತಾ ಇರು.
ಆಯ್ತು, ಬೇಗ ತಗೊಂಬ. ಇವತ್ತು ಸರಿಯಾಗಿ ಬ್ಯಾಟಿಂಗ್ ಮಾಡ್ಬಿಡ್ತೀನಿ. ಚಿಕನ್ನು ಮಟನ್ನು ಕಬಾಬು ಎಲ್ಲ ಮಾಡ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತೀನಿ. ಫೋನ್ ಕಟ್ ಮಾಡ್ತೀನಿ ಈಗ.
ಆಯ್ತು ಡಾರ್ಲಿಂಗ್, ಇನ್ ಒನ್ ಅವರಲ್ಲಿ ಅಲ್ಲಿರ್ತೀನಿ, ನೋಡ್ತಾ ಇರು. ಹಾಂ, okay, bye, see you, miss you.
Okay okay, ಬೇಗ ಬಂದ್ಬಿಡು ಬೇಗ. ಅದನ್ನೆಲ್ಲನ ಮರಿದಂಗ್ ಕರ್ಬೇಕು, ನಾನು ಹೇಳಿದ್ದೆಲ್ಲನ ಮಿಸ್ ಮಾಡಬೇಡ. ಏನಿಲ್ಲ ಸ್ಮಕ, ಯಾರೇ ಅದು? ಯಾರಿಗೋ ಚಿಕನು ಮಟನು ಕಬಾಬ್ ಪೌಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಕಂಬ ಅಂತ ಹೇಳ್ತಾ ಇದ್ದೆ. ಹಾ, ಅಯ್ಯೋ ಯಾವನ ಹುಚ್ಚ ನನ್ ಮಗ ಇರ್ಬೇಕು ಕಣೆ ಭಾಗ್ಯಮ್ಮ. ಹಾ, ಲವ್ ಫೇಲ್ಯೂರ್ ಆಗಿರ್ಬೇಕೇನೋ ಅವ್ರಿಗೆ, ಅವ್ರ ಹುಡ್ಗಿ ಕೈ ಕೊಟ್ಟು ಯಾವ ನಿಂದೇನೋ ಹೋಗಿರ್ಬೇಕೇನೋ, ಅದಕ್ಕೆ ಅವಳ ನಂಬರು ಅನ್ಕೊಂಡು ನನಗೆ ಮಾಡ್ಯವನಿ ಮೆಂಟ್ಲು ನನ್ ಮಗ. ಹಾ, ನಾನು ನಿನ್ ಲವರ್ ಅಲ್ಲ ಕಣೋ ಅಂತ ಹೇಳಿದ್ರು ನಂಬಂಗೆ ಇಲ್ಲ. ನೀನೇ ನನ್ನ ಲವರ್, ಏನ್ ಬೇಕು ಹೇಳು, ನಾನು ಎಲ್ಲ ತಂದ್ಕೊಡ್ತೀನಿ ಅಂತ ಅಂದ. ಯಾಕೆ ಬಿಟ್ಟಿ ಬರೋದ್ನ ಯಾಕೆ ಬೇಡ ಅನ್ಬೇಕು ಅಂತ ಹೇಳಿ ಎಲ್ಲ ತಾಂಬರಪ್ಪ ಅಂತ ಹೇಳಿ ಹೇಳ್ದೆ. ಚಿಕನ್ ಮಟನ್ ಕಬಾಬ್ ಪೌಡ್ರ್ ಎಲ್ಲ ತಾಂಬ ಅಂತಾನ ಅಡ್ರೆಸ್ನು ಕೊಟ್ಟಿದ್ದೀನಿ, ಫೋನ್ ನಂಬರ್ ಐತಲ್ಲ ಬಂದು ಫೋನ್ ಮಾಡು ಅಂತ ಹೇಳಿದ್ದೀನಿ. <laughs> ಹೌದೇನಿಲ್ಲ ಸ್ಮಕ್ಕ? ಅಯ್ಯೋ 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 ಅಯ್ಯೋ, ಇಂಥ ಚಾನ್ಸ್ ನನಗಾದ್ರೂ ಬರಬಾರ್ದಾಗಿತ್ತಾ? ಅವನು ನನ್ನ ನಂಬರ್ಗಾದ್ರೂ ಫೋನ್ ಮಾಡಬಾರ್ದಾಗಿತ್ತಾ? ಹೋಗಿ ಹೋಗಿ ನಿನ್ನ ನಂಬರಿಗೆ ಮಾಡ್ಯವನಲ್ಲಿ. ಹಾ, ಹೆಂಗ ಹೋಗ್ಲಿ ಬಿಡು, ಹೆಂಗ ಬಿಟ್ಟಿ ಬತ್ತೈತಲ್ಲ, ನಾನು ನಿಮ್ಮ ಮನೆಗೆ ಉಮ್ತೀನಿ ಇವತ್ತು. ಅಯ್ಯೋ ಲೇ ಭಾಗ್ಯಮ್ಮ, ಅವನ ಯಾವನ ಮೆಂಟ್ಲು ನನ್ನ ಮಗ ಫೋನ್ ಮಾಡಿ ಹೇಳ್ದ ಅಂತ ಹೇಳಿ ನೀನ್ ಅದನ್ನೇ ನೆಚ್ಕೊಂಡಿದ್ಯಲ್ಲೇ. ಹೋಗು ಸುಮ್ಮನೆ, ಏನಾದ್ರೂ ಆ ಉಂಚೆ ಚಿಗುರುನೋ ಯಾತನ ಕಿತ್ಕೊಂಬಂದು ಸಾರು ಮಾಡ್ಕೊಂಡು ಉಣ್ಣೋಗು. ಅವನು ಯಾವ ಮೆಂಟ್ಲು ಮಾತಾ ಮಾಡಕ್ ಹೋಗಿ ನನಗೆ ಮಾಡಿನೋ ಏನು, ನಾನ್ ಸುಮ್ಮನೆ ಹೇಳ್ದೆ ಅಷ್ಟೇನೆ. ಏನ್ ಬೇಕು ಏನ್ ಬೇಕು ಅಂತ ಬಲವಂತ ಮಾಡಿನಲ್ಲ, ಅದಕ್ಕೆ ಚಿಕನ್ ಮಟನ್ ತಂದ್ಕೊಡಪ್ಪ ಅಂತ ಹೇಳ್ದೆ. ಅವನೇನ್ ತರಲ್ಲ, ಹೋಗು ಸುಮ್ಮನೆ. ಅಯ್ಯೋ ಅಕಸ್ಮಾತ್ ಅಂದ್ರೆ ಏನ್ ಮಾಡ್ತೀರಲ್ಲ ಲಕ್ಷ್ಮೀಂದು ಅಕ್ಕ? ಹಾ, ಅವನು ನಿಮ್ಮನೆ ಲವರ್ ಅಂತ ಅನ್ಕೊಂಡಿದ್ದಾನೆ. ಅಂದ್ರೆ ಇನ್ನೇನ್ ಮಾಡೋಣ, ಚಿಕನ್ ಮಟನ್ ಎಲ್ಲ ತಗಂತೀನಿ, ಅವನ್ನ ಗದುಂತೀನಿ. ನನ್ ಗಂಡ ಇದ್ದಾನೆ ಹೋಗಪ್ಪ, ನಿನ್ ಲವರು ಯಾರೋ ಏನೋ ಹುಡಿಕೊಂಡು ಹೋಗು ಅಂತ ಹೇಳಿ ಬೈದು ಮಕ್ಕೂತ್ ಕಳಿಸ್ತೀನಿ ಅಷ್ಟೇನೆ. ಹಾ, ನನಗೇನ್ ಇದ್ರಾಗ ಲಾಸ್ ಆಗಂಗೇನು ಇಲ್ವಲ್ಲ. ಹಾ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ದು ಲಕ್ಷ್ಮಿ ಹಕ್ಕಾಗಿ ಇವತ್ತು ಬಗ್ನ ಪ್ರೇಮಿ ಫೋನ್ ಮಾಡ್ಬಿಟ್ಟು ಚಿಕನ್ ಮಟನ್ ತಂದ್ಕೊಡ್ತೀನಿ ಡಾರ್ಲಿಂಗ್ ಅಂತ ಹೇಳಿದಾನೆ. ಅವ್ನು ಬರ್ತಾನೋ ಇಲ್ವೋ ನೋಡ್ತಾ ಇರಿ, ಮುಂದಿನ ಭಾಗದಲ್ಲಿ ತೋರಿಸ್ತೀವಿ. ಇದೇ ವಿಡಿಯೋ ಕಂಟಿನ್ಯೂ ಆಗ್ತಾ ಇದೆ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.